ನಿಂಬೆಯ ಮಾವಿನ ಮಾದಲ ಮರಕ್ಕೆ ಉಳಿ ನೀರೆರೆದವರಾರಯ್ಯ. ಇಳೆ ನಿಂಬೆಯ ಮಾವಿನ ಮಾದಲ ಮರಕ್ಕೆ ಉಳಿ ನೀರೆರೆದವರಾರಯ್ಯ. ಕಬ್ಬು ಹಲಸಿನ ಬಾಳೆಯ ಮರಕ್ಕೆ ಸಿಹಿ ನೀರೆರೆದವರಾರಯ್ಯ. ಕಬ್ಬು ಹಲಸಿನ ಬಾಳೆಯ ಮರಕ್ಕೆ ಸಿಹಿ ನೀರೆರೆದವರಾರಯ್ಯ. ಇಳೆ ನಿಂಬೆಯ ಮಾವಿನ ಮಾದಲ ಮರಕ್ಕೆ ಉಳಿ ನೀರೆರೆದವರಾರಯ್ಯ. ಇಳೆ ನಿಂಬೆಯ ಮಾವಿನ ಮಾದಲ ಮರಕ್ಕೆ ಉಳಿ ನೀರೆರೆದವರಾರಯ್ಯ. ಒಂದೇ ನೆಲವು ಒಂದೇ ಜಲವು ಒಂದೇ ಆಕಾಶವು ಒಂದೇ. ಒಂದೇ ನೆಲವು ಒಂದೇ ಜಲವು ಒಂದೇ ಆಕಾಶವು ಒಂದೇ. ಶ್ರೀ ಚನ್ನಮಲ್ಲಿಕಾರ್ಜುನ ದೇವರ ಪಾದ ಉದಕವ ನೆರೆದವರಾರಯ್ಯ. ಶ್ರೀ ಚನ್ನಮಲ್ಲಿಕಾರ್ಜುನ ದೇವರ ಪಾದಕ್ಕೆ ಉದಕವ ನೆರೆದವರಾರಯ್ಯ. ಇಳೆ ನಿಂಬೆಯ ಮಾವಿನ ಮಾದಲ ಮರಕ್ಕೆ ಉಳಿ ನೀರೆರೆದವರಾರಯ್ಯ. ಉಳಿ ನೀರೆರೆದವರಾರಯ್ಯ. ಉಳಿ ನೀರೆರೆದವರಾರಯ್ಯ.
ಅನಂತರ ಶರಣು ಶರಣಾರ್ಥಿಗಳು ಚಂದ್ರಮೌಳಿ ಸುಂದರವರು. ಇದೀಗ ಪರಮ ಪೂಜ್ಯ ಅಪ್ಪಗಳವರ ವಾಣಿಯನ್ನು ನಾವು ಕೇಳಲಿದ್ದೇವೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಧರ್ಮಗುರು ಬಸವಣ್ಣನವರನ್ನು ಸ್ಮರಿಸಿಕೊಂಡು, ಅನುಭವ ಮಂಟಪದ ಶಿಲ್ಪಿ, ಕನ್ನಡದ ಪಟ್ಟದೇವರೆಂದೇ ಖ್ಯಾತನಾಮರಾದ ಮದ್ಗನಲಿಂಗ ಚಕ್ರವರ್ತಿ ಡಾಕ್ಟರ್ ಚನ್ನಬಸವ ಪಟ್ಟದೇವರನ್ನು ಸ್ಮರಿಸಿಕೊಂಡು, ಎನ್ನ ಅಂತರಂಗದ ಶಕ್ತಿ ಮಾತೃಹೃದಯಗಳ ಪರಮ ಪೂಜ್ಯರ ಪಾದಕಮಲಗಳಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ, ಇಂದಿನ ದಿವಸ ನಾವು ಇವತ್ತು ಬೆಳಗ್ಗೆನೆ ನಿರ್ಧಾರ ಮಾಡಿ ನಮ್ಮ ಭಾಲ್ಕಿಗೆ, ಒಂದು ನಮ್ಮ ರಾಜ್ಯಕ್ಕೆ ಅತ್ಯಂತ ಹೆಮ್ಮೆ ವಿಷಯ. ಭಾಲ್ಕಿ ಮಠ ಯಾರೇ ಇರ್ಬೋದು, ಅವ್ರು ಯಾವುದೇ ಕ್ಷೇತ್ರದಲ್ಲಿ ಸಾಧನೆ ಮಾಡಿದವರನ್ನು, ಚಲೋ ಚಲೋ ಕಾರ್ಯ ಮಾಡೋರನ್ನು ಗುರುತಿಸ್ತಕ್ಕಂಥದ್ದು, ಅವ್ರಿಗೆ ಗೌರವ ಮಾಡ್ತಕ್ಕಂಥದ್ದು ಹಿಂದಿನ ಹಿಡಿದು ಮಾಡ್ಕೋತ ಬಂದಿರತಕ್ಕಂಥ ಒಂದು ಪರಂಪರೆ ಭಾಲ್ಕಿ ಮಠದಿದೆ. ಆ ಹಿನ್ನೆಲೆಯಲ್ಲಿ ಇತ್ತೀಚೆಗೆ ಅಖಿಲ ಭಾರತ್ ಲಿಂಗಾಯತ್ ಮಹಾಸಭಾದ ರಾಷ್ಟ್ರೀಯ ಅಧ್ಯಕ್ಷರಾಗಿ ಅವಿರುದ್ಧವಾಗಿ 24ನೇ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಮಠದ ಪರಮ ಶಿಷ್ಯರು, ಆತ್ಮೀಯರು ಆಗಿರ್ತಕ್ಕಂಥ ಸನ್ಮಾನ್ಯ ಈಶ್ವರ್ ಖಂಡ್ರೆಯವರು, ಅವರಿಗೆ ಒಂದು ಅಭಿನಂದನಾ ಸಮಾರಂಭದ ಪೂರ್ವಭಾವಿ ಸಭೆಯಲ್ಲಿ ಇವತ್ತು ಹೇಳಿದ ತಕ್ಷಣವೇ ಇಷ್ಟೆಲ್ಲ ನೀವು ಬಂದಿದ್ದಕ್ಕೆ ತಮ್ಮೆಲ್ಲರಿಗೂ ಭಕ್ತಿಪೂರ್ವಕ ಶರಣು ಶರಣಾರ್ಥಿ. ಆತ್ಮೀಯ ಶರಣ ಬಂಧುಗಳೇ, ನಿಜಕ್ಕೂ ಖಂಡ್ರೆ ಮನೆ ತಂದು ಬಹಳ ದೊಡ್ಡ ಕೊಡುಗೆ ಇದೆ. ವಿಶೇಷವಾಗಿ ಹಿಂದಿನ ಹಿಡ್ಕೊಂಡು ಈ ನಿಜಾಮನ ಆಡಳಿತ, ರಜಾಕಾರ್ ಹಿಡ್ಕೊಂಡು, ಹಿಂದಿನ ಹಿಡ್ಕೊಂಡು ಅದು ಎಲ್ಲ ಕ್ಷೇತ್ರದಲ್ಲಿ ಲೋಕನಾಯಕ ಇರ್ತಕ್ಕಂಥ ಭೀಮಣ್ಣ ಖಂಡ್ರೆಯವರು ಅವಿಶ್ರಾಂತವಾಗಿ ಅವರು ರಾಜಕೀಯ ರಂಗದಲ್ಲಿ, ಧಾರ್ಮಿಕ ರಂಗದಲ್ಲಿ ಒಂದು ಗುರುಗಳ ಮ್ಯಾಗ ಅಪಾರ ಭಕ್ತಿ ನಿಷ್ಠೆಯನ್ನು ಇಟ್ಕೊಂಡು ಅವ್ರ ಕಾರ್ಯನ ಮಾಡ್ಕೋತ ಬಂದಾರ. ಅವರು ಏನು ಮಾಡ್ಯಾರ, ಅವ್ರದ್ದೊಂದು ಇತ್ತೀಚೆಗೆ ಅವರು ಲಿಂಗೈಕ್ಯ ಆದಾಗ ಇಡೀ ಎಲ್ಲ ಚಾನಲ್ದಲ್ಲಿ ಪ್ರತಿಯೊಂದು ಇದರಲ್ಲಿ, ಅದು ಪತ್ರಿಕೆ ಇರ್ಬೋದು, ಎಲೆಕ್ಟ್ರಾನಿಕ್ ಇರ್ಬೋದು, ಮಾಧ್ಯಮಗಳಲ್ಲೆಲ್ಲ ಅವ್ರದ್ದು ರಾಜಕೀಯ ರಂಗದಲ್ಲಿ ಇಷ್ಟು ವರ್ಷ ಬಾಳೋದೇ ಬಹಳ ಕಷ್ಟ. ಯಾಕಂದ್ರೆ ಅವ್ರದ್ದೆಲ್ಲ ಟೈಮಿಗೆ ಇರಲ್ಲ. ಅದಕ್ಕೆಲ್ಲ ಒಂದು ಗುರುಗಳ ಆಶೀರ್ವಾದ, ಇನ್ನೊಂದು ಅವರು ಆ ರೀತಿ ಹೆಜ್ಜೆಗಳನ್ನು ಇಟ್ಟಿದ್ದು, ಆಹಾರದಲ್ಲಿರ್ಬೋದು, ಅವ್ರ ಚಾರಿತ್ರ್ಯ ವ್ಯಕ್ತಿತ್ವದಿಂದ ಇರ್ಬೋದು, ಸುಂದರ ಬದುಕನ್ನು ಅವ್ರು ಬಾಳಿ, ಅವರು ಏನು ಕಾರ್ಯ ಮಾಡ್ಯಾರೋ ಮತ್ತು ಅದಕ್ಕೊಂದು ರೀತಿ ಒಂದು ಹೆಚ್ಚು ಅನ್ನಂಗ ಅವ್ರಕ್ಕಿಂತ ಒಂದು ಮುಂದೆ ನಿಟ್ಟಿನಲ್ಲಿ ಕಾರ್ಯ ಮಾಡಿದವರು ಸನ್ಮಾನ್ಯರಾಗಿರ್ತಕ್ಕಂಥ ಈಶ್ವರ್ ಖಂಡ್ರೆ ಅಣ್ಣನವರು. ಅವರು ಮೊದಲು ಅವರು ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆ ಅಧ್ಯಕ್ಷರಾಗಿ, ಶಾಂತಿವರ್ಧಕ ಶಿಕ್ಷಣ ಅಧ್ಯಕ್ಷರಾಗಿ ಅವರು ಶಿಕ್ಷಣ ಕ್ಷೇತ್ರದಲ್ಲಿ ಒಂದು ಇಲ್ಲಿ ಈ ಭಾಗಕ್ಕೆ ಒಳ್ಳೆ ರೀತಿಯಲ್ಲಿ ಮಾಡ್ಬೇಕಂತಕ್ಕಂಥ ಒಂದು ನ್ಯಾಷನಲ್, ಇಂಟರ್ನ್ಯಾಷನಲ್ ಸ್ಕೂಲ್ ತೆಗೆದು ಈ ಭಾಗದ ಜನರಿಗೆಲ್ಲ ಇನ್ನಿಷ್ಟು ಶಿಕ್ಷಣ ಕೊಡ್ಬೇಕಂತಕ್ಕಂಥ ಧ್ಯೇಯ ಉದ್ದೇಶನ ಅವರು ಇಟ್ಕೊಂಡಿದ್ರು. ಆದ್ರೆ ಅವ್ರು ಇಲ್ಲಿ ಬಂದಾಗೆ ಅಪ್ಪವ್ರು ನಾವೆಲ್ಲ ಕುಂತಾಗ ಹೇಳಿದ್ರು, ರಾಜಕೀಯ ಕ್ಷೇತ್ರಕ್ಕೆ ನಾ ಬರ್ತಾ ಅಂತಕ್ಕಂಥದ್ದು ನಾ ಯಾವತ್ತೂ ನಿರೀಕ್ಷೆನೂ ಮಾಡಿದ್ದಿಲ್ಲ, ವಿಚಾರ ಮಾಡಿದ್ದಿಲ್ಲ. ಅದು ಅವ್ರೇನು ಒಬ್ಬೊಬ್ಬರು ಏನೋ ಅನ್ಕೋತಾರ, ಆದ್ರೆ ಭಗವಂತ ಯಾವುದೋ ರೂಪದಾಗ ತರ್ತಾನೆ. ಅವ್ರು ರಾಜಕೀಯ ಕ್ಷೇತ್ರಕ್ಕೆ ಬಂದರು. ರಾಜಕೀಯ ಕ್ಷೇತ್ರದಲ್ಲಿ ನಾಲ್ಕು ಸರಿ ಶಾಸಕರಾಗಿ, ಎರಡು ಸರ್ತಿ ಸಚಿವರಾಗಿ ಈ ಭಾಗದ ಎಲ್ಲ ರಂಗದಲ್ಲಿ ಇವತ್ತು ನಾವು ಅನುಭವ ಮಂಟಪ ಬಗ್ಗೆ ಚನ್ನಬಸವ ಪಟ್ಟದ್ದೇವರು ಅದನ್ನು ಆರಂಭದಲ್ಲಿ ಅಲ್ಲಿ ಜಮೀನು ಕಟ್ಟಡವನ್ನು ಮಾಡಿದ್ರು. ಅದಕ್ಕೆ ಮತ್ತಿಟ್ಟು ಬೆಳಿಲಿಕ್ಕೆ ಪರಮ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದ್ದೇವರು ಸರ್ಕಾರ ನಿಟ್ಟಿನಲ್ಲಿ ಇವತ್ತು ಪ್ರಾಧಿಕಾರ ಆಗಲಿ, ಅಲ್ಲಿ ಅನುಭವ ಮಂಟಪ ಆಗ್ಲಕ್ಕ ಅದಕ್ಕೊಂದು ನೀಲಿ ನಕಾಶೆ ಆಗಲಿ, ಅದು ಎಲ್ಲ ಶ್ರೇಯಸ್ಸು ಸನ್ಮಾನ್ಯರಾಗಿರ್ತಕ್ಕಂಥ ಈಶ್ವರ್ ಖಂಡ್ರೆ ಅಣ್ಣನವರು ಸಲ್ತದೆ. ಇವತ್ತು ನಾವೆಲ್ಲ ನೋಡ್ತಾ ಇದ್ದೀವಿ, ಇಡೀ ಜಿಲ್ಲೆಯಲ್ಲಿ ಯಾವುದಿದು ಇದ್ದರೂ ಕೂಡ ಬಹಳ ಒಳ್ಳೆ ಆಡಳಿತನ ಕೊಡ್ತಾ ಇದ್ದಾರೆ. ಅವರು ಮೊದಲನೇ ಸರ್ತಿ ಪೌರ ಆಡಳಿತದ ಸಚಿವರಾದಾಗ ಇಡೀ ಎಲ್ಲ ರಾಜ್ಯ ತುಂಬಿರ್ತಕ್ಕಂಥ ಪುರಸಭೆಗಳು ಬಹಳಷ್ಟು ಪ್ರಗತಿಯನ್ನು ಮಾಡಿದರು. ಮತ್ತು ಈಗ ಅರಣ್ಯ ಸಚಿವರಾಗಿದ್ದ ಮ್ಯಾಗ ಬಹಳ ಒಂದು ರೀತಿ ಎಷ್ಟೋ ಜಮೀನು ಯಾರ್ಯಾರ್ದೋ ಅವು ಹೆಸರಲ್ಲಿ ಏನೇನೋ ಮಾಡ್ಕೊಂಬೋರು ಎಂತೆಂಥವ್ರು, ಅವರು ದೊಡ್ಡ ದೊಡ್ಡ ಶ್ರೀಮಂತರೇ, ಅಂಥವ್ರಿಗೆ ಎದುರು ಹಾಕೊಂಡು ಸರ್ಕಾರಕ್ಕೆ ಹೆಸರಿಗೂ ಆ ಜಮೀನನ್ನು ಕೊಟ್ಟಂಥ ಶ್ರೇಯಸ್ಸು ಅರಣ್ಯ ಸಚಿವರಾದ ಈಶ್ವರ್ ಖಂಡ್ರೆ ಅವರಿಗೆ ಸಲ್ತದೆ. ಒಟ್ಟಾರೆ ಅವರು ವಿಶ್ರಾಂತವಾಗಿ ಅವರು ಕಾರ್ಯ ಮಾಡ್ತಾ ಇದ್ದಾರೆ. ಇತ್ತೀಚೆಗೆ ಅಖಿಲ ಭಾರತ್ ಲಿಂಗಾಯತ್ ಮಹಾಸಭಾ ರಾಷ್ಟ್ರೀಯ ಅಧ್ಯಕ್ಷ ಆಗಿದ್ದು ನಮ್ಮೆಲ್ಲರಿಗೂ ಅದೊಂದು ಹೆಮ್ಮೆ, ನಮಗೊಂದು ಅತ್ಯಂತ ಗೌರವ, ನಮಗೆಲ್ಲಕ್ಕಿಂತ ಅತಿ ಖುಷಿ. ಒಂದು ಸಮಯ ಹೆಂಗಿತ್ತು ಅಂದ್ರೆ ಬೀದರ್ ಜಿಲ್ಲೆ ಅಂತಂದ್ರೆ ಬೆಂಗಳೂರ್ದಾಗ ಹೆಂಗೋ ನೋಡ್ತೇವೆ. ಈಗ ಬೆಂಗಳೂರೇ ಭಾಲ್ಕಿ ನೋಡಂಗೆ ಮಾಡಿದ್ದು ಶ್ರೇಯಸ್ಸದು ಈಶ್ವರ್ ಖಂಡ್ರೆ ಅವ್ರಿಗೆ ಸಲ್ತದೆ. ಇಂಥ ರಾಜಕೀಯ ರಂಗದಲ್ಲಿ, ಸಾಮಾಜಿಕ ರಂಗದಲ್ಲಿ, ಧಾರ್ಮಿಕ ರಂಗದಲ್ಲಿ ಒಳ್ಳೆ ರೀತಿಯಿಂದ ಅವರು ಕಾರ್ಯ ಮಾಡೋರು ಮತ್ತು ವಿಶೇಷವಾಗಿ ಎಲ್ಲರನ್ನ ತಕೊಂಡು ಹೋಗ್ತಕ್ಕಂಥದ್ದು. ಯಾಕೆ ಸ್ವಾಮಿಗಳಿಗೂ ಒಂದು ಕಡೆ ಕೂಡ್ಸೋದು ಸಣ್ಣ ಮಾತಲ್ಲ, ನಿಮಗೆ ಕೂಡ್ಸೋದು ಸರಳ ಅದ, ಆದ್ರೆ ನಮ್ಮ ಸ್ವಾಮಿಗಳಿಗೆ ಕೂಡ್ಸೋದು ಭಾಳ ಕಷ್ಟ ಅದ. ಆ ಕಷ್ಟವನ್ನು ಅತ್ಯಂತ ಸರಳ ರೀತಿಯಲ್ಲಿ ಈಶ್ವರ್ ಖಂಡ್ರೆಯವ್ರು ಮಾಡ್ತಾರಂತೆ ಅವರಿಗೆ ಅದರ ರಾಷ್ಟ್ರೀಯ ಅಧ್ಯಕ್ಷರಂತೆ ನೇಮಕ ಮಾಡ್ಯಾರ. ಅವರು ಶಾಮನೂರು ಅಣ್ಣವರು, ಶಾಮನೂರು ಶಿವಶಂಕರಪ್ಪರು, ಅವ್ರ ಲಿಂಗೈಕ್ಯ ಆಗಣಿಕೆನೆ ಆಟೋಮೆಟಿಕ್ ಅದು ಸೋಷಿಯಲ್ ಮೀಡಿಯಾದಲ್ಲಿ ಅವ್ರು ಈಶ್ವರ್ ಖಂಡ್ರೆ ಹೆಸರೇ ಬರ್ತಿತ್ತು. ನಾ ಫೋನ್ ಮಾಡಿದ್ದೆ ಒಂದು ಸರ್ತಿ, ಮತ್ತು ಅಧ್ಯಕ್ಷ ಆದ, ಏ ನಾ ಏನೂ ಆಗಿಲ್ಲ ನನಗೆ, ಇನ್ನ ಏನು ನನಗೆ ಗೊತ್ತೇ ಇಲ್ಲ ಅಂದ್ರೆ ಪಾಪ ಅವ್ರಿಗೆ ಅದ್ರದ್ದು ವಿಚಾರ ಭೀ ಇದ್ದಿಲ್ಲ. ಜನರು ಯಾರು ಹಿತೈಷಿಗಳು ಒಂದು ಅವ್ರದ್ದು ಕಾರ್ಯ ನೋಡಿ ಅವ್ರವ್ರು ಮಾಡ್ತಾರೆ, ಅದಕ್ಕೆ ಏನೂ ಮಾಡ್ಲಿಕ್ಕಾಗಲ್ಲ. ಈಗ ಇದು ಸೋಷಿಯಲ್ ಮೀಡಿಯಾದಾಗ ಯಾರು ಏನೇ ಅಂತಾರೆ, ಯಾರೇ ಏನೇ ಬರೀತಾರೆ, ಆದ್ರೆ ಅವತ್ತಿನ ದಿನ ಎಲ್ಲರೂ ಸೋಷಿಯಲ್ ಮೀಡಿಯಾದಾಗ ಅದು ಅಧ್ಯಕ್ಷರು ಅಂತಕ್ಕಂಥದ್ದು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದೀವಿ. ಆದ್ರೆ ಇತ್ತೀಚೆಗೆ ಎಲ್ಲರನ್ನ ಸಭೆ ಕರೆದು ಅಲ್ಲಿ ಯಾವುದೇ ರೀತಿಯ ಧ್ವನಿ ಬರಲ್ಲ, ಇವರೇ ಆಗಬೇಕು ಅಂತ ಎಲ್ಲರೂ ಏಕತದಿಂದ ಅದು ರಾಷ್ಟ್ರೀಯ ಲಿಂಗಾಯತ್, ರಾಷ್ಟ್ರೀಯ ಅಖಿಲ ಭಾರತ್ ಲಿಂಗಾಯತ್ ಮಹಾಸಭಾ ಅಧ್ಯಕ್ಷ ಆಗಿದ್ದು ನಮ್ಗೆ ಅತಿ ಖುಷಿ ಆನಂದ ತಂದು ಕೊಟ್ಟಿದೆ. ಹೀಗಾಗಿ ಆ ಒಂದು ಹಿನ್ನೆಲೆ ಇಟ್ಕೊಂಡು ನಾವು ಅವ್ರಿಗೆ ಅಭಿನಂದನಾ ಸಮಾರಂಭ ಅಂತ ಮಾಡ್ಬೇಕಂತ ಸುಮಾರು ದಿನ ಹಿಡಿದು ನಮ್ಮ ಗುರುಗಳು ಭಾಳ ಸಾರಿ ಹೇಳಿದ್ರು. ಆದ್ರೆ ಅವ್ರ ತಂದೆಯವರು ಲಿಂಗೈಕ್ಯ ಆಗಿದ್ದ ಸಲುವಾಗಿ ಸ್ವಲ್ಪ ದಿನ ಹೋಗ್ಲಿ ಹೋಗ್ಲಿ ಅನ್ಕೋತ ನಾವು ಎಲ್ಲ ವಿಚಾರ ಮಾಡಿ ಕೊನೆಗೆ ಇದೇ ತಿಂಗಳಲ್ಲಿ ಶಿವರಾತ್ರಿ ದಿನ ಅಥವಾ ಮರುದಿನ ಮಾಡ್ಬೇಕಂತ ನಾವು ನಿರ್ಧಾರ ಮಾಡಿದ್ವಿ. ಹೀಗಾಗಿ 16ನೇ ತಾರೀಕು ಸಾಯಂಕಾಲ 6 ಗಂಟೆ ಎಲ್ಲ ಸಮುದಾಯದವರನ್ನ, ಯಾಕಂದ್ರೆ ಇದು ಅಖಿಲ ಭಾರತ್ ಲಿಂಗಾಯತ್ ಮಹಾಸಭಾ, ಇದು ಎಲ್ಲರದು. ಹೆಂಗೆ ಗಾಳಿ ನೀರು ಹೆಂಗಿರ್ತದೋ ಅದೇ ರೀತಿ ಇದು ಮಹಾಸಭಾ ಅಂದ್ರೆ ಎಲ್ಲರನ್ನ ತಕೊಂಡು ಹೋಗ್ತಕ್ಕಂಥದ್ದು. ಹೀಗಾಗಿ ಆ ಹಿನ್ನೆಲೆ ಇಟ್ಕೊಂಡು ನಾವು 16ನೇ ತಾರೀಕು ಸಾಯಂಕಾಲ 5 ಗಂಟೆಗೆ ಚನ್ನಬಸವ ಆಶ್ರಮದಲ್ಲಿ ಅಭಿನಂದನಾ ಸಮಾರಂಭವನ್ನು ನಡೀತದೆ. ಈ ಅಭಿನಂದನಾ ಸಮಾರಂಭಕ್ಕೆ ನೀವೆಲ್ಲರೂ ಹೆಚ್ಚಿನ ಹೆಚ್ಚಿನ ಸಂಖ್ಯೆ ನಿಮ್ಮ ನಿಮ್ಮ ಕಾಲನಿ ವೈಸ್ ನೀವು ಏನು ನೀವು ಇಲ್ಲೆಲ್ಲ ಬಂದಿರಿ, ಆ ಒಂದು ಇದರ ಅಭಿಮಾನಿಗಳು, ನೀವು ಎಲ್ಲ ರೀತಿಯಿಂದ ನಿಮ್ಮ ಶಕ್ತಿಯನ್ನು ಜನರನ್ನ ಕರ್ಕೊಂಡು 16ನೇ ತಾರೀಕು ಸಾಯಂಕಾಲ 5 ಗಂಟೆಗೆ ಆಶ್ರಮದಲ್ಲಿ ನಡೀತಕ್ಕಂಥ ಅಭಿನಂದನಾ ಸಮಾರಂಭಕ್ಕೆ ನೀವು ಹೆಚ್ಚಿನ ಹೆಚ್ಚಿನ ಸಂಖ್ಯೆ ಬಂದು ಯಶಸ್ವಿ ಮಾಡಬೇಕು. ಮತ್ತು ನಿಮ್ದು ಏನಾದರೂ ಸಲಹೆ ಸೂಚನೆಗಳಿದ್ರೆ ತಾವು ತಿಳಿಸಿ. ಇದು 16ನೇ ತಾರೀಕು, ಇದು ಇಡೀ ಭಾಲ್ಕಿ ಎಲ್ಲರದೇ ಇದು. ಇದು ಅವರು ಇವರು ಅಂತಲ್ಲ, ಇದು ಒಂದು ಎಲ್ಲರೂ ಕೂಡ್ಕೊಂಡೇ ಇಲ್ಲಿ ಅಭಿನಂದನಾ ಸಮಾರಂಭವನ್ನು ಮಾಡೋದು. ವೇದಿಕೆ ಸರಿಯಾಗಿ 1 ತಾಸಿಲ್ಲ 1.5 ತಾಸು ಕಾರ್ಯಕ್ರಮ ಮುಗಿಸಿ ನೇರವಾಗಿ ಅನೇಕ ಸಂಘ ಸಂಘಟನೆಗಳು, ಯಾವ್ಯಾವ ಸಂಸ್ಥೆಗಳು ಅವರೆಲ್ಲರೂ ಬಂದು ಒಂದು ನೀಟಾಗಿ ಶಿಸ್ತಾಗಿ ಸನ್ಮಾನ ಮಾಡೋದು, ಮುಂದಿನವ್ರಿಗೆ ಅವಕಾಶ ಮಾಡಿಕೊಡೋದು, ಇವೆಲ್ಲವೂ ಅಲ್ಲಿ ಕಾರ್ಯಕ್ರಮ ನಡೀತಾವೆ. ಬಂದಂಥವ್ರಿಗೆಲ್ಲ ಪ್ರಸಾದ ವ್ಯವಸ್ಥೆ ಅಲ್ಲಿ ಮಠದಿಂದೇ ನಡೀತದೆ. ನೀವು ನಿಮ್ಮ ಕಡೆಯಿಂದ ನಾವು ಅಪೇಕ್ಷೆ ಪಡೋದು ಜನರನ್ನ ಕರ್ಕೊಂಡು ಬರೋದು ಸಾಯಂಕಾಲ 5 ಗಂಟೆಗೆ. ಮತ್ತು ನಿಮಗೆ ಒಂದು ಅಭಿಮಾನ, ಅನೇಕ ಖಂಡ್ರೆಯವ್ರ ಮೇಲೆ ಅಭಿಮಾನ ಉಳ್ತಕ್ಕಂಥವ್ರು, ನಿಷ್ಠೆ ಉಳ್ತಕ್ಕಂಥವ್ರು, ಅಖಿಲ ಭಾರತ್ ಲಿಂಗಾಯತ್ ಮಹಾಸಭಾದ ಮ್ಯಾಗೂ ಕೂಡ ಎಲ್ಲರೂ ನಿಷ್ಠಾವಂತರು. ಅಲ್ಲಿ ಅಲ್ಲಿ ಕಟೌಟ್ಗಳು ಹಾಕಿ ಒಂದು ಪ್ರಚಾರನ ಹೆಚ್ಚಿನ, ಯಾಕಂದ್ರೆ ಅವರಿಗೆ ರಾಜಧಾನಿದಾಗೂ ಸನ್ಮಾನ ಆಗಿರ್ಬೋದು, ಆಗ್ತಿರ್ಬೋದು, ದೆಹಲಿದಾಗೂ ಆಗ್ತದೆ. ಆದ್ರೆ ಅವ್ರಿಗೆ ಎಲ್ಲಕ್ಕಿಂತ ಹೆಚ್ಚು ಖುಷಿ ಕೊಡೋದು ಯಾವುದು ಅಂದ್ರೆ ಎಲ್ಲಿ ಜನ್ಮ ತಾಳ್ಯಾರ ಆ ಜಾಗದಾಗ ಮಾಡಿದ್ರೆ ಅವ್ರಿಗೆ ಅವೆಲ್ಲಕ್ಕಿಂತ ಅತಿ ಹೆಚ್ಚು ಖುಷಿ ಆಗ್ತದೆ. ಆ ಹಿನ್ನೆಲೆಯಲ್ಲಿ ನಮ್ಮ ಮಠದ ಪರಂಪರೆ, ನಮ್ಮ ಮಠ ಯಾವತ್ತೂ ಒಳ್ಳೇದು ಯಾರು ಮಾಡ್ತಾರೋ ಅವರನ್ನ ಚಪ್ಪಾಳೆ ತಟ್ಟೋದು, ಅವರಿಗೆ ಪ್ರೋತ್ಸಾಹ ಕೊಡೋದು, ಅವ್ರ ಮ್ಯಾಗ ವಿಶೇಷ ಆಶೀರ್ವಾದ ಮಾಡೋದು, ಅದರಿಂದ ಇನ್ನೂ ಹೆಚ್ಚೆಚ್ಚು ಕಾರ್ಯ ಮಾಡಬೇಕು ಅಂತಕ್ಕಂಥದ್ದು ಇರ್ತದೆ. ಇವತ್ತು ನೋಡಿ, ಅವರು ಬಹುತೇಕ ಮನೆಯಾಗೂ ಅಷ್ಟು ಸಮಯ ಕೊಡಲ್ಲ ಸಮಾಜ ಸಲುವಾಗಿ, ಜನರ ಸಲುವಾಗಿ. ಹೆಂಗಂದ್ರೆ 24x7 ಯಾವಾಗ ಭೀ ಸತತವಾಗಿ ಎಲ್ಲ ಕಡೆ ಅವರು ದಣಿವರಿಯದೆ ಎಲ್ಲ ಕಡೆ ಅವರು ಸಮಯ ಕೊಡ್ತಾರೆ. ಸಮಾಜ ಬಗ್ಗೆ, ಜನರ ಬಗ್ಗೆ ಕಳಕಳಿ ಕಾಳಜಿ ಹೊಂದಿದವರು ಈಶ್ವರ್ ಖಂಡ್ರೆ ಅವರು ಇದ್ದಾರೆ. ಅಂಥವರು ಒಂದು ರಾಷ್ಟ್ರೀಯ ಅಧ್ಯಕ್ಷ ಆಗಿದ್ದು ನಮಗೆ ಎಲ್ಲಕ್ಕಿಂತ ಹೆಮ್ಮೆ ವಿಷಯ ಇದೆ. ಆ ಹೆಮ್ಮೆ ಖುಷಿಯನ್ನ ನಾವು 16ನೇ ತಾರೀಕು ಸಾಯಂಕಾಲ 5 ಗಂಟೆಗೆ ಚನ್ನಬಸವ ಆಶ್ರಮದಲ್ಲಿ ನಾವು ನೀವೆಲ್ಲ ಅದಕ್ಕೆ ಸಾಕ್ಷಿ ಆಗೋಣ, ಯಶಸ್ವಿ ಮಾಡೋಣ. ಈಗ ತಮ್ಮ ತಮ್ಮ ಅಭಿಪ್ರಾಯಗಳು ತಾವು ವ್ಯಕ್ತಪಡಿಸಿ ಇದಕ್ಕೊಂದು ಕೊನೆಗೆ ನಿರ್ಣಯ ಮಾಡಿ ನಾವು ಎಲ್ಲರೂ ಕೂಡ್ಕೊಂಡು ಒಳ್ಳೆ ರೀತಿಯಿಂದ ಈ ಕಾರ್ಯಕ್ರಮ, ಅವು ಬೆಂಗಳೂರು ಜನ ನೋಡಂಗ ಈ ಕಾರ್ಯಕ್ರಮ ನಾವು ಕೂಡ ಮಾಡೋಣ ಅಂತಕ್ಕಂಥ ಮಾತನ್ನು ತಿಳಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಎಲ್ಲರಿಗೂ ಶರಣು ಶರಣಾರ್ಥಿ.
ಬರುವ 16ನೇ ತಾರೀಕು ಆಶ್ರಮದಲ್ಲಿ ಸಾಯಂಕಾಲ ನಡೆಯಲಿರುವಂತಹ ಅಭಿನಂದನಾ ಕಾರ್ಯಕ್ರಮ.
ಅಲ್ಲಿ ಒಳಗಿನ ಕುರ್ಚಿಗಳು ತಗೋ.
ಮಹಾಸಭಾದ ರಾಷ್ಟ್ರೀಯ ಅಧ್ಯಕ್ಷರಾಗಿ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರು, ಸಚಿವರಾದಂಥ ಈಶ್ವರ್ ಖಂಡ್ರೆ ಸಾಹೇಬರಿಗೆ ಈ ಅಭಿನಂದನಾ ಸಮಾರಂಭ ಅರ್ಥಪೂರ್ಣವಾಗಿ ಆಗ್ಲಿಕ್ಕೆ ನಿಮ್ಮ ಸಲಹೆಗಳು ಏನಿದ್ರು ಕೂಡ ದಯವಿಟ್ಟು ಒಬ್ಬೊಬ್ಬರಾಗಿ ತಾವುಗಳು ತಿಳಿಸಿ ಅಂತ ತಮ್ಮಲ್ಲಿ ಕೇಳ್ಕೋತೇನೆ. ಇಲ್ಲಿವರೆಗೆ ಪೂಜ್ಯ ಅಪ್ಪಗಳವರು ಈಗಾಗಲೇ
ಬಸವ ಪೂಜೆ ಯಾರು ಮಾಡ್ಯಾರ ಫಸ್ಟ್
ಎಲ್ಲವನ್ನ ಹೇಳಿದ್ದಾರೆ. ಈಗ ಮೊದಲನೇದಾಗಿ ನಮ್ಮ ವಿಲಾಸ್ ಮೌರ್ಯ.
ವಿಷಯ ಅಷ್ಟೇ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಬಸವಣ್ಣನವರಲ್ಲಿ ಹಾಗೂ ನಮಗೆ ನಡೆದಾಡುವ ದೇವರು ಲಿಂಗಕ್ಕೆ ಚನ್ನಬಸವ ಪಟ್ಟ ದೇವರಲ್ಲಿಯೂ ನನ್ನ ಕೋಟಿ ಕೋಟಿ ನಮನವನ್ನು ಸಲ್ಲಿಸುತ್ತಾ, ಹಾಗೂ ಬಸವಲಿಂಗ ಪಟ್ಟ ದೇವರಲ್ಲಿಯೂ ಹಾಗೂ ನನಗೆ ಅತ್ಯಂತ ನಿಕ್ಕಟ್ಟು ಹಾಗೂ ನನಗೆ ಎಲ್ಲಕ್ಕೆ ಹೆಚ್ಚು ಪ್ರೀತಿ ಯಾರಾದ್ರ ಮೇಲೆ ಇದ್ರೆ ಇವತ್ತು ಬಸವಲಿಂಗ ಪಟ್ಟ ದೇವರು, ಇದು ನಮ್ಮ ಗುರು ಬಸವ ದೇವರಲ್ಲಿ ಅವ್ರದ್ದು ನಾನು ಬಹಳ ಸಮೀಪದಲ್ಲಿ ಅವರಲ್ಲಿ ನಾನು ಕುಂತು ಅವ್ರ ಜೊತೆಲಿ ಕೆಲಸವನ್ನು ನಾನು ಮಾಡಿದ್ದೇನೆ. ಅವರ ಪಾದಗಳಿಗೆ ನನ್ನ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಹಾಗೂ ಇಲ್ಲೆಲ್ಲ ನಡೆದಂಥ ಎಲ್ಲ ನನ್ನ ಆತ್ಮೀಯ ಬಂಧುಗಳೇ ಹಾಗೂ ಎಲ್ಲ ವಿದ್ಯಾರ್ಥಿಗಳೇ, ತಾಯಿದ್ದಾರೆ, ಎಲ್ಲರಿಗೂ ನಾನು ಮತ್ತೊಮ್ಮೆ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಇವತ್ತು ಅಪ್ಪಾಜಿ ಅವರು ಹೇಳಿದಾಗೆ ನಾವು ದಿಲ್ಲಿಯಲ್ಲಿ ಮಾಡ್ಬೋದು, ಬೆಂಗಳೂರಲ್ಲಿ ಮಾಡ್ಬೋದು, ಆದ್ರೆ ನಾವು ಇಲ್ಲಿ ಲೋಕಲ್ದಾಗ ನಾವು ಏನ್ ಮಾಡ್ದೇವೋ ಅದೇ ಕೀರ್ತಿ ಹೆಚ್ಚಿಗೆ ಹೋಗ್ತದೆ ಈಶ್ವರ್ ಖಂಡ್ರೆ ಅವರಿಗೆ. ಇದು ಸತ್ಯದ ಮಾತು. ಆದ್ದರಿಂದ ಇವತ್ತು ನಮ್ಮ ಬೀದರ್ ಜಿಲ್ಲೆ ಎಲ್ಲ ಇವತ್ತು ಭಾಲ್ಕಿ ಅಂತ, ಬೀದರ್ ಎಲ್ಲಿ ಅಂತ ಕೆಲವು ಕರ್ನಾಟಕ ಜನ ಕೇಳ್ತಾರೆ. ಇವತ್ತು ಭಾಲ್ಕಿ ಗುರುತಿಸ್ಕೊಡುವ ವ್ಯಕ್ತಿ ಯಾರಾದರೂ ಇದ್ರೆ ಇವತ್ತು ಪೂಜ್ಯ ಭೀಮಣ್ಣ ಖಂಡ್ರೆ ಅವರು. ಇವತ್ತು ಈ ಮಠ ಆಗಲಿ ಹಾಗೂ ಸನ್ಮಾನ್ಯ ಶ್ರೀ ಈಶ್ವರ್ ಖಂಡ್ರೆ ಅವರ ಒಂದು ಅವರ ಅಪಾರ ಕೊಡುಗೆಯಿಂದ ಇವತ್ತು ಬಹಳ ಸಂತೋಷದ ವಿಷಯ. ಯಾಕಂದ್ರೆ ಆಲ್ ಇಂಡಿಯಾ ಇವತ್ತು ಅಧ್ಯಕ್ಷರಾಗಬೇಕಾದ್ರೆ ಇದು ಸಾಧಾರಣ ಮಾತಿಲ್ಲ. ನಮ್ಮೆಲ್ರಿಗೂ ಪ್ರತಿಯೊಂದು ಕಾಸ್ಟ್, ಕೇವಲ ವೀರಶೈವ ಲಿಂಗಾಯತಿಗೆ ಅಷ್ಟೇ ಅಲ್ಲ, ಇವತ್ತು ನಾನು ದಲಿತ ಇದ್ದರೂ ಕೂಡ ಇವತ್ತು ನನಗೆ ಒಂದು ಹೆಮ್ಮೆ ಇದೆ ಅಂತಕ್ಕಂಥ ಮಾತನ್ನು ನಾನು ಎಲ್ಲಿ ಹೇಳ್ತೇನೆ. ಆದ್ರಿಂದ ಇವತ್ತು ಅಪ್ಪಾಜಿ ಅವರಿಗೆ ನನಗೆ ಅವ್ರು ಯಾವುದೇ ಜವಾಬ್ದಾರಿ ಕೊಡಲಿ ಅಥವಾ ನೀವು ಎಷ್ಟು ಜನ ತರಬೇಕು ಅಂತ ತಾವು ನನಗೆ ಆರ್ಡರ್ ಮಾಡಿದ್ರೆ ತಮ್ಮದು ಯಾವುದೇ ಇದಕ್ಕೆ ನಾನು ಶರಣಾಗಿ ತಮ್ಮ ಕೆಲಸವನ್ನು ಮಾಡ್ತೇನೆ ಅನ್ನುವಂಥ ಮಾತನ್ನು ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ಶರಣ ಶರಣ.
ನೇರ ವಿಷಯ ಏನದ ಅವ್ರು ಕರೆಕ್ಟ್ ಮಾಡಿ.
ಎಲ್ಲರೂ ಶರಣು ಶರಣಾರ್ಥಿ.
ಶರಣು ಶರಣ.
ಈಗಾಗಲೇ ಅಪ್ಪಾಜಿ ಹೇಳಿರುವ ಹಾಗೆ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ನೂತನ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮಾನ್ಯ ಈಶ್ವರ್ ಖಂಡ್ರೆ ಅವರಿಗೆ ಒಂದು ಭವ್ಯ ಅಭಿನಂದನಾ ಸಮಾರಂಭ ಹಮ್ಮಿಕೊಳ್ಬೇಕು ಅಂತ ಹೇಳಿದ್ದಾರೆ. ಆ ಒಂದು ಅಭಿನಂದನಾ ಸಮಾರಂಭದಲ್ಲಿ ಇಡೀ ರಾಜ್ಯದ ಜನ ತಿರುಗಿ ನೋಡುವ ರೀತಿಯಲ್ಲಿ ಏನಪ್ಪ ಅಂದ್ರೆ ಇವತ್ತು ನಾವು ನಮ್ಮ ತಾಲೂಕಲ್ಲಿ ಕಾರ್ಯಕ್ರಮ ಮಾಡೋಣ. ಆ ಒಂದು ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಜನ ಸೇರಿಸ್ತಕ್ಕಂಥದ್ದು ಇರ್ಬೋದು, ಮತ್ತು ಪ್ರಚಾರ ಮಾಡ್ತಕ್ಕಂಥದ್ದು ಇರ್ಬೋದು, ಮತ್ತು ಒಂದು ಒಳ್ಳೆ ಕಾರ್ಯಕ್ರಮ ಜನರಿಗೆ ಏನಪ್ಪ ಅಂದ್ರೆ ಒಳ್ಳೆ ಮೆಸೇಜ್ ಮುಟ್ತಕ್ಕಂಥ ರೀತಿಯಲ್ಲಿ ನಾವು ಕಾರ್ಯಕ್ರಮ ಮಾಡೋಣ ಅಂತಕ್ಕಂಥ ಮಾತು ಹೇಳ್ತಾ, ಅಪ್ಪಾಜಿಯವರು ಏನಪ್ಪ ಅಂದ್ರೆ ಇಲ್ಲಿ ಬಂದಿರತಕ್ಕಂಥ ಪ್ರತಿಯೊಬ್ಬರು ಶರಣರಿಗೆ ಮತ್ತು ಸಾಹೇಬ್ರ ಕಾರ್ಯಕರ್ತರಿಗೆ, ಅಭಿಮಾನಿಗಳೇನಪ್ಪ ತಾವು ಏನು ಜಿಮ್ಮೆದಾರಿ ಕೊಡ್ತೀರ, ಜಿಮ್ಮೆದಾರಿ ನಾವೆಲ್ಲಪ್ಪ ಅಂದ್ರೆ ಪ್ರಾಮಾಣಿಕವಾಗಿ ನಿಭಾಯಿಸ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ, ಈ ಒಂದು ಕಾರ್ಯಕ್ರಮ ಸಾಹೇಬ್ರಿಗೆ ಹಿಂಗೆ ಅನ್ಸ್ಬೇಕು, ಅವರು ಇಂಥ ಕಾರ್ಯಕ್ರಮನ ಇಷ್ಟು ಗ್ರ್ಯಾಂಡ್ ಮಾಡ್ಯಾರ ಅಂತಕ್ಕಂಥ ಒಂದು ಏನೋ ಒಂದು ಅವ್ರಿಗೆ ಒಂದೇನೋ ಖುಷಿ ಬರ್ತಕ್ಕಂಥ ರೀತಿಯ ಕಾರ್ಯಕ್ರಮ ಮಾಡ್ಬೇಕಾಗ್ಯದ. ತಾವು ನಾವೆಲ್ಲ ಸೇರ್ಕೊಂಡೇನಪ್ಪ ಅಂದ್ರೆ ಅಪ್ಪಾಜಿಯವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ಎರಡು ನಾಲ್ಕು ಹೇಳ.
ಮುಸ್ಸಂಜೆ ಎಲ್ಲರಿಗೆ ನಮಸ್ಕಾರ ಸರ್ ಅಂತ ನಂದು ಒಂದು ಅನಿಸಿಕೆ ಅಪ್ಪರೇ, ವೇದಿಕೆ ಮೇಲೆ ಭಾಳ ಜನರಿಗೆ ಕೂಡಿಸ್ಬೇಡ್ರಿ.
ಹಾಂ, ಬೆಸ್ಟ್.
ಯಾಕಂದ್ರೆ ಸಾಹೇಬರೊಬ್ಬರು ಇರ್ಬೇಕು, ಗುರುಗಳು ಒಂದು ಇಬ್ಬರು ಇದ್ರೆ ಸಾಕಷ್ಟೇ. ನೂರಾರು ಜನರಿಗೆ ಮತ್ತೆ ವೇದಿಕೆ ದೊಡ್ಡ ಪ್ರಮಾಣ ಮಾಡಬೇಡ ಅಂತ ಅಂತಾರೆ. ಮತ್ತು ಸರ್ಕಾರಿ ನೌಕರರಿಂದ ನಮ್ದು ಏನು ಸಹಾಯ ಬೇಕು ಅಂತ ನಾವು ಸಿದ್ಧರಾಗಿದ್ದೇವೆ. ನಮ್ಮ ಜನರಿಗೆ ನಮ್ಮ ನೌಕರ ಶ್ರೇಷ್ಠ ಮೇಲೆ ನಾವು ಈಗಾಗಲೇ ವಾಟ್ಸಪ್ ಮುಖಾಂತರ ಸಂದೇಶ ಕಳಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರಂಗೆ ವ್ಯವಸ್ಥೆ ಮಾಡ್ತೇವೆ.
ಹರಳಯ್ಯ ಸಮಾಜ ಹೇಳಿ, ಹೇಳಿ. ಹರಳಯ್ಯ ಸಮಾಜದಿಂದ ಹೇಳಿ. ಕುಂತಲೇ ಹೇಳ.
श्री हरळा समाज भालकी की ओर से जितने भी हैं हम बैठे हुए हैं, सबको मेरे को नमस्ते। जो अप्पा जी जो कार्यक्रम रखे हुए हैं, बहुत खुशी की बात है। इतना कहते हुए मैं जितना हो सका हम समाज के लोगों आके आप लोग शामिल।
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರನ್ನು ಹೃದಯ ಮಂದಿರದಲ್ಲಿ ಭಾವಿಸಿ
ಇವರು ಬೇರೆ ಬೇರೆ ಆಗ್ತಾರೆ. ಇವ್ರು ಬೇರೆ.
ಹಾಗೂ
ಅವ್ರದ್ದೇ ಜೀವನ ಚರಿತ್ರೆ.
ನಾಡೋಜ ಡಾಕ್ಟರ್ ಪೂಜ್ಯ ಮಾತೃ ಹೃದಯಗಳಾದ ಪೂಜ್ಯ ಬಸವಲಿಂಗ ಪಟ್ಟದೇವರ ಪಾದಪದ್ಮಗಳಿಗೆ ವಂದಿಸಿ ಹಾಗೂ ಪೂಜ್ಯರಾದಂಥ ಅವಿಶ್ರಾಂತವಾಗಿ ದುಡಿಯುವ ಇಂಥ ಅವ್ರದ್ದು ಅವ್ರದ್ದು ಶೆಡ್ಯೂಲ್, ಬಿಜಿ ಶೆಡ್ಯೂಲ್ ನೋಡಿದ್ರೆ ನಮಗೆ ಭಾಳ ಭಾಳ ಇದು ಅನ್ನಿಸ್ತದ.
ಕೂರ್ತ.
ಅವ್ರದ್ದು ಕಾಲಾಗ ಗೆಜ್ಜೆ ಕಟ್ಕೊಂಡು ಓಡಾಡಿದಂಗೆ ಓಡಾಡ್ತಾರೆ. ನಮ್ಮ ಪೂಜ್ಯ ಬಸವಲಿಂಗ ಪಟ್ಟದೇವರ ಪಾದಗಳಿಗೆ ಅನಂತ ಅನಂತ ಪ್ರಣಾಮಗಳು. ಮತ್ತು ತಾವು ಇಲ್ಲೆಲ್ಲ ಸೇರಿದಂಥ ಅಕ್ಕ ತಂಗಿಯಂದಿರು, ಅಣ್ಣ ತಮ್ಮಂದಿರು ಮತ್ತು ಎಲ್ಲ ವಿದ್ಯಾರ್ಥಿಗಳು ಎಲ್ಲ ತಮ್ಮೆಲ್ಲರಿಗೂ ಕೂಡ ನಾನು ಶರಣು ಶರಣಾರ್ಥಿಗಳು, ಶರಣಾರ್ಥಿಗಳು. ಈಗ ಅಪ್ಪವರು ಏನು ಅಂತಂದ್ರೆ ಅದೊಂದು ಪೀಠಿಕೆ ಹೇಳಿದ್ದಾರೆ. ಇದು ಒಂದು ಕಾರ್ಯಕ್ರಮ ಅಪ್ಪವ್ರು ಅಂದಂಗ ಇಡೀ ನಾಡು, ಇಡೀ ಬೆಂಗಳೂರು ಈ ಕಡೆ ಭಾಲ್ಕಿ ಕಡೆ ತಿರುಗಿ ನೋಡಂಗ ಒಂದು ಏನದ ಅಸ್ಮರಣೀಯವಾದಂಥ ಒಂದು ಈಶ್ವರ ಖಂಡ್ರೆ ಅವ್ರದ್ದು ಒಂದು ಅಭಿನಂದನಾ ಸಮಾರಂಭ ಆಗಬೇಕು. ಈಶ್ವರ ಖಂಡ್ರೆಯವ್ರನ್ನು ಕೂಡ ಹಿಂಗಾರ ಇವನಾರವ ಇವನಾರವ ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮಹಾಮನೆಯ ಮಗನೆನ್ಸ ಅಯ್ಯ ಅಂತ ಅನ್ನುವಂಥ ಒಂದು ವಿಚಾರ ಉಳತಕ್ಕಂಥ ವ್ಯಕ್ತಿ ಅವರು. ಏನದ ಅಂತಂದ್ರೆ ಅವ್ರ ಕಾರ್ಯಕ್ರಮ ನಾವೆಲ್ಲರೂ ಸೇರಿ ಒಬ್ಬೊಬ್ಬರು ಒಬ್ಬೊಬ್ಬರು ಇಲ್ಲಿ ಬಂದಂಥವರೇ ಒಂದು 25 25 ಜನರಿಗೆ ಕರ್ಕೊಂಡು ತಂದ್ರಿ ಅಂತಂದ್ರೆ ಎಷ್ಟೋ ಎಷ್ಟೋ ಆಗ್ತದ. ಮತ್ತು ಎಲ್ಲ ಕುಟುಂಬ ಸಹಿತ ಎಲ್ಲ ಈಗೇನು ಪ್ರತಿಯೊಬ್ಬರು ತಮ್ಮ ಕುಟುಂಬ ಸಹ ಕುಟುಂಬ ಸಹಿತ ಈ ಕಾರ್ಯಕ್ರಮದಲ್ಲಿ ನಾವು ಏನದ ಅಂತಂದ್ರೆ ಇನ್ವಾಲ್ವ್ ಆಗಬೇಕು. ನಾವು ಒಂದು ಇದು ಒಂದು ನಮ್ಮದು ಒಂದು ಹಬ್ಬ, ಒಂದು ಮನೆಯಲ್ಲಿ ಹ್ಯಾಂಗೆ ನಮ್ಮಲ್ಲಿ ಒಂದು ಹಬ್ಬದ ವಾತಾವರಣ ಆಗ್ತದ, ಹಂಗೆ ಇಡೀ ಭಾಲ್ಕಿನೇ ಒಂದು ಹಬ್ಬದ ವಾತಾವರಣ ಆಗ್ಬೇಕಂತ ನಾನು ಹೇಳುತ್ತಾ ಏನದ ಅಂತಂದ್ರೆ ಈ ಕಾರ್ಯಕ್ರಮ ಅಪ್ಪವ್ರು ಯಾರ್ಯಾರಿಗೆ ಏನೇನು ಜವಾಬ್ದಾರಿ ಕೊಡ್ತಾರ ಕೊಡ್ರಿ, ನಾವೆಲ್ಲರೂ ಏನದ ಅಂತಂದ್ರೆ ಆ ಕಾರ್ಯವನ್ನು ಮಾಡುತ್ತೇವೆ ಅಂತ ನಾವು ಇವತ್ತು ತಮಗೆ ಹೇಳುತ್ತಾ ಒಂದು ಒಳ್ಳೆಯ ಒಂದು ಯಶಸ್ವಿ ಕಾರ್ಯಕ್ರಮ. ಮತ್ತು ತಮ್ಮ ಕಾರ್ಯಕ್ರಮಗಳು ಯಾವೂ ಇದು ಆಗಿಲ್ಲ, ಎಲ್ಲ ಕಾರ್ಯಕ್ರಮಗಳು ಏನದ ಅಂತಂದ್ರೆ ಇಡೀ ನಾಡು ನೋಡಂಗೆ ಇಲ್ಲೆಲ್ಲ ಕಾರ್ಯಕ್ರಮಗಳು ಆಗ್ಲತ್ತವ ತಮ್ಮ ಸನ್ನಿಧಾನದಾಗ. ಅದಕ್ಕೆ ಈ ಮಾತನ್ನು ಹೇಳಿ ನಾವು ಕೂಡ ಸಾಕಷ್ಟು ಆದಷ್ಟು ಏನದ ಅಂತಂದ್ರೆ ಶಿಷ್ಯ ಬಳಗಕ್ಕೆ ನಮ್ಮ ಆತ್ಮೀಯರಿಗೆ ಕರ್ಕೊಂಡು ಬರ್ತೀವಿ.